ಹುಡುಗರು ಎಲ್ಲಾದ್ರೂ ಬರ್ತಿದಾರ? ಆಯ್ತು, ಮಾಡೋಣ ಇನ್ನೊಂದ್ಸತಿ. ಓ ಮೈ ಚಿಚ್ಚಿ, ಓ ಮೈ ಚಿಚ್ಚಿ, ಚಿಕ್ ಚಿಕ್ಕೋರೆ ಚಿಕ್ಕೋರಿ ಸಾ ಸಾ ಮಂಗ ಸ ಸ ಸ ಮಂಗ. ನಿದ್ದೆ ಹೋಯ್ತಾ? ಈಗ ಹಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಇನ್ನೇನು ಮಾಡೋಣ? ಆಕ್ಟ್ ಮಾಡೋಣ. ಇಲ್ಲಿ ನೀವೆಲ್ಲ ಇಲ್ಲಿ ನಾಟಕ ಎಲ್ಲ ನೋಡ್ತೀರಲ್ಲ? ಚಿಕ್ಕ ಚಿಕ್ಕೋರೆ. ಏ, ನಗಾಡ್ಕೊಂಡು ಯಾರಾದ್ರೂ ಹೇಳ್ತಾರ? ಅಳ್ಬೇಕಪ್ಪ ಅಲ್ವಾ? ಸರಿ, ಆಕ್ಟ್ ಮಾಡೋಣ. ಚಿಕ್ಕ ಚಿಕ್ಕೋರೆ ಚಿಕ್ಕೋರಿ ಸಾ ಸಾಸ ಮಗ್ಗ ಸ ಸ ಸ ಸ ಮಗ್ಗ ಚಿಚ್ಚಿ. ಎಷ್ಟು ಚೆನ್ನಾಗಿ ಅಳ್ತೀವೋ ನಗಾಡ್ಕೊಂಡು. ನೀವು ಅಳುವಾಗ್ಲೂ ನಗಾಡ್ಕೊಂಡು ಹೇಳೋದ ಇಲ್ಲಿ? ಹೌದಾ? ಇಲ್ಲ ತಾನೆ? ಮತ್ತೆ ನಗ್ತಿದ್ರಲ್ಲ ಎಲ್ಲರೂ. ಸರಿ ಆಯ್ತು, ನೆಕ್ಸ್ಟ್ ಹೋಗೋಣ. ಈಗ ಪಕ್ಕದಲ್ಲಿರೋರಿಗೆ ಗುಟ್ಟು ಹೇಳೋ ಥರ ಹೇಳ್ಬೇಕು. ನಾವು ಗುಟ್ಟು ಹೇಳೋಕೆ ಹೆಂಗೆ ಹೇಳ್ತೀವಿ? ಅದು ಹಂಗೆ ಕಣೆ, ನಿಂಗೆ ಗೊತ್ತಿಲ್ವಾ? ಕಣ್ಣೆಲ್ಲ ಅರಳಿರುತ್ತೆ ನಮ್ದು, ಕಣ್ಣೆಲ್ಲ ಅರಳಿರುತ್ತೆ. ಗುಟ್ಟು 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 ಥರ ಹೇಳ್ಬೇಕು ಈಗ. ಓ ಮೈ ಚಿಚ್ಚಿ, ಚಿಕ್ಕ ಚಿಕ್ಕೋರೆ ಚಿಕ್ಕೋರಿ ಸಾ ಸಾಸ ಮಂಗ. ನಾನು ಹೆಂಗ್ ಹೇಳ್ತೀನಿ, ನೀವ್ ಹೆಂಗ್ ಹೇಳ್ತೀರಿ? ಅಲ್ಲಿ ಊರಿಗೆಲ್ಲ ಕೇಳಿಸಿದವ್ರಿಗೆ ಬರ್ತಾರೆ. ಮಕ್ಳು ಏನೋ ಗುಚ್ಚು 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 ಮಾತಾಡ್ತಾರೆ. ಸಾಸ ಮಂಗ ಸ ಸ ಸ ಸ ಮಂಗ ಓ ಮೈ ಚಿಚ್ಚಿ. ಗುಟ್ಟು ಹೇಳ್ದಂಗೆ.